ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಬಂದು 27-11-2025ರಿಂದ ನಿಮ್ಮದು ಎಕ್ಸಾಮ್ ಸ್ಟಾರ್ಟ್ ಆಕಾವು. ಆ ಎಕ್ಸಾಮ್ಗೆ ಹೋಗಬೇಕಾದ್ರೆ ಏನೇನೆಲ್ಲ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗ್ಬೇಕು, ಅದೇ ರೀತಿ ಏನೆಲ್ಲ ಡ್ರೆಸ್ ಕೋಡ್ ಇರ್ಬೇಕಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. RRB group D ಎಕ್ಸಾಮನ್ನು ಯಾರೆಲ್ಲ ಬರೆಯಕತ್ತ ನೋಡಿ, ಪ್ರತಿಯೊಬ್ಬರು ಕೂಡ ನಿಮ್ಮದು ಎಕ್ಸಾಮ್ ಡೇಟನ್ನು, ಅದ್ರ ಜೊತೆಗೆ ಎಲ್ಲಿ ಎಕ್ಸಾಮ್ ಸಿಟಿ ಬಂದೈತಿ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಹುಡುಗರು ಕೂಡ ಈಗ ಕಮೆಂಟಲ್ಲಿ ಅವ್ರದ್ದು ಎಲ್ಲಿ ಬಂದೈತಿ ಅದನ್ನು ತಿಳಿಸ್ಕೊಂಡು ನೀವು ಕೂಡ ಜೋಡಿಲಿ ಹೋಗ್ಬೋದು ರೀ. ತಿಳಿತಲ್ಲ, ಕೂಡ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ನೀವೇನಾದರೂ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ಆದಷ್ಟು ಜಾಯ್ನ್ ಆಗಿ. ಪ್ರತಿನಿತ್ಯ ಅಪ್ಡೇಟನ್ನು ನೀಡ್ತಿರ್ತೀವಿ. ಅದೇ ರೀತಿ ನಿಮಗೆ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳುವ ಲಿಂಕ್ ಬಂದು ನಮ್ಮ ಟೆಲಿಗ್ರಾಮ್ ಮತ್ತು ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಇರ್ತದೆ. ಜಾಯ್ನ್ ಆಗಿ ಅದನ್ನು ಡೌನ್ಲೋಡ್ ಮಾಡ್ಕೊಳ್ರಿ. ಅದ್ರ ಜೊತೆಗೆ ಇಲ್ಲಿ ಏನು ಇಂಪಾರ್ಟೆಂಟಪ್ಪ ಅಂದ್ರೆ ಸಿಟಿ ಇಂಟಿಮೇಷನ್ನ ಮತ್ತು ಅದರ ಜೊತೆಗೆ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳೋ ಲಿಂಕ್ ಬಂದು ಒಂದೇ ಆಗಿರ್ತದೆ. 10 ದಿವಸ ಬಿಫೋರ್ ಏನಾದರೂ ಎಕ್ಸಾಮ್ ಇತ್ತಂದ್ರೆ ಸಿಟಿ ಇಂಟಿಮೇಷನ್ ಬರ್ತಾ, 4 ದಿವಸ ಬಿಫೋರ್ ಎಕ್ಸಾಮ್ ಏನಾದರೂ ಇತ್ತಂದ್ರೆ ಅವಾಗ ನಿಮ್ಮದು ಇದಕ್ಕೆ ಸಂಬಂಧಿಸಿದಂತೆ ಹಾಲ್ ಟಿಕೆಟನ್ನು ಅದೇ ಲಿಂಕಲ್ಲಿ ನೀವು ಡೌನ್ಲೋಡನ್ನು ಮಾಡ್ಕೋಬೋದು. ಸ್ನೇಹಿತರೆ, ಮೊದಲಿಗೆ ಡ್ರೆಸ್ ಕೋಡ್ ಹೇಳ್ತೀವಿ ಕೇಳ್ರಿ. ಪುರುಷ ಅಭ್ಯರ್ಥಿಗಳ ಡ್ರೆಸ್ ಕೋಡ್ ಯಾವ ರೀತಿ ಇರ್ಬೇಕಂದ್ರೆ, ಎಲ್ಲರೂ ಕೂಡ ಈಗ ಎಲ್ಲ ಎಕ್ಸಾಮ್ಗೆ ಹೋಗಿರ್ತೀರಿ. ಫಸ್ಟ್ ಟೈಮ್ ಎಕ್ಸಾಮ್ ಬರೆಯಕತ್ತ ಹುಡುಗರು ನೋಡ್ರಿ, ನಿಮ್ಮದು ಟೀ ಶರ್ಟ್ ಆದ್ರೂ ಹಾಕೋರಿ, ಶರ್ಟ್ ಆದ್ರೂ ಹಾಕೋರಿ, ಬಟ್ ಅದು ಫುಲ್ ಸ್ಲೀವ್ ಇರಬಾರ್ದು, ಹಾಫ್ ಸ್ಲೀವ್ ಇರ್ಬೇಕು ರೀ. ಇನ್ನು ಪ್ಯಾಂಟ್ ನೋಡ್ಕೋರಿ, ಪ್ಯಾಂಟ್ ಬಂದು ಜಾಸ್ತಿ ಜೇಬುಗಳು ಉಳ್ಳ ಕಿಶೆ ಪ್ಯಾಂಟ್ ಇರಬಾರ್ದು ರೀ. ಅಂದ್ರೆ ನಾರ್ಮಲ್ಲಾಗಿ ಕಾಟನ್ ಪ್ಯಾಂಟ್ ಅಥವಾ ಫಾರ್ಮಲ್ ಪ್ಯಾಂಟನ್ನು ಹಾಕೊಂಡು ಹೋದ್ರಂದ್ರೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಅಥವಾ ನೀವು ನೈಟ್ ಪ್ಯಾಂಟ್ ನೈಟ್ ಅಂಗಿ ಹಾಕೊಂಡು ಹಾಕಿರಂದ್ರೆ ಅದನ್ನು ಹಾಕೊಂಡು ಹೋಗ್ರಿ, ಯಾವುದೇ ರೀತಿಯ ಪ್ರಾಬ್ಲಮ್ ಇರಲ್ಲ. ಬಟ್ ಆದರೆ ನೀವು ದಪ್ಪನ್ ಜೀನ್ಸ್ ಪ್ಯಾಂಟ್ ಆಗಿರೋದು, ಅದೇ ರೀತಿ ಜಾಸ್ತಿ ಜೇಬುಳ್ಳ ಪ್ಯಾಂಟ್ ಇದ್ದ ಏನಾರ ಇತ್ತಂದ್ರೆ ಅಂಥದನ್ನು ರಿಜೆಕ್ಟ್ ಮಾಡ್ತಾರೆ. ಅದಕ್ಕಾಗಿ ಆದಷ್ಟು ಫಾರ್ಮಲ್ ಪ್ಯಾಂಟ ಫಾರ್ಮಲ್ ಅಂಗಿ ಹಾಕೋರಿ, ಬಟ್ ಹಾಫ್ ಸ್ಲೀವ್ ಇರ್ಬೇಕು ರೀ. ಜಾಕೆಟ್ ಗಿಕೆಟ್ ಹಾಕೋಂಗಿಲ್ಲ, ಒಂದೇ ಡ್ರೆಸ್ ಹಾಕೋಬೇಕು ರೀ. ಅದ್ರ ಜೊತೆಗೆ ನಿಮ್ಗೆ ಏನಾದ್ರೆ ಬಂಗಾರ ಸಾಮಾನುಗಳಿದ್ದು ಅಂದ್ರೆ, ಆಭರಣಗಳಿದ್ದು ಅಂದ್ರೆ, ಅಥವಾ ಚೈನ್ ಹಾಕೋತಿದ್ರೆ, ಖಡ್ಗ ಹಾಕೋತಿದ್ರೆ ಆದಷ್ಟು ಮನ್ಯಾಗ ಇಟ್ಟೋರಿ. ಅಲ್ಲಿ ಯಾವುದೇ ರೀತಿ ಅಲಾವ್ ಇರಂಗಿಲ್ಲ, ಕೈಯನ್ ದಾರ ಸತಿ ಬಿಚ್ಚೋಗೋದು ಉಂಟ್ರಿ. ಓಕೆ, ತಿಳಿತಲ್ಲ, ಇದು ನಿಮ್ಮದು ಡ್ರೆಸ್ ಕೋಡು. ಮಹಿಳಾ ಅಭ್ಯರ್ಥಿಗಳು ಕೂಡ ಅದೇ ರೀತಿ ರೀ, ನೀವು ಕೂಡ ನಾರ್ಮಲಾಗಿ ಡ್ರೆಸ್ಸನ್ನು ಏನು ಹಾಕೋತಿರಲ್ಲ, ಚೂಡಿದಾರ ಐತಿ, ಇದನ್ನು ಹಾಕೊಂಡೋದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಇರಂಗಿಲ್ಲ ರೀ. ಅದ್ರ ಜೊತೆಗೆ ನಿಮ್ಮದು ಕಾಲುಂಗರ ಮತ್ತು ಅದೇ ರೀತಿ ಕಿವ್ಯಾನ್ ಜುಮುಕಿ ಮತ್ತು ಮಂಗಳಸೂತ್ರವನ್ನು ಬಿಟ್ಟು ಉಳಿದಿದ್ದು ಏನಾದ್ರ ಅದೇ ರೀತಿ ಇದೇನೋ ಬೋರ್ಮಾಳ ಅಂತ ಹಾಕೋತೀರಿ ಅಂಥವೆಲ್ಲ ಏನಾದರೂ ಬಂಗಾರದ ವಸ್ತು ಇದ್ರಂದ್ರೆ ಅವನ್ನೆಲ್ಲ ತೆಗೆದು ಮನ್ಯಾಗ ಇಟ್ಟೋರಿ, ಅಲ್ಲಿ ಒಳಗೆ ಬಿಡಂಗಿಲ್ಲ. ಅತಿ ಹೊರಗೆ ಏನಾದ್ರೂ ಬ್ಯಾಗ್ನಾಗೈತಿ ಇಟ್ಟು ಹೋಗಿದ್ರೆ ತಿಳ್ಕೊರಿ, ಅಲ್ಲಿ ಯಾವುದೇ ರೀತಿ ನಿಮಗೆ ಸೆಕ್ಯೂರಿಟಿ ಇರಂಗಿಲ್ಲ. ಅಲ್ಲಿ ಕಳ್ಳತನ ಆದರೂ ಕೂಡ ನೀವು ಇಲಾಖೆ ಅಂತ ನಡೆಸೋ ಎಕ್ಸಾಮಲ್ಲಿ ಏನು ಎಕ್ಸಾಮ್ ಸೆಂಟರ್ ಅಥಾರಿಟಿ ಇರುತ್ತೆ, ಅವರಿಗೆ ನಿಮಗೆ ಏನು ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ನಿಮ್ಮ ಬಂಗಾರದ ವಸ್ತುವನ್ನ ಮನ್ಯಾಗ ಇಟ್ಟು ಹೋಗೋದು ಭಾಳ ಉತ್ತಮ ರೀ. ಇನ್ನು ಏನೇನೆಲ್ಲ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗ್ಬೇಕಂತ ನೋಡೋಕ್ಕಿಂತ ಮೊದಲು ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಈ ನೋಟ್ಸು ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿ ಸಿಲೆಬಸ್ ಅಲ್ಲಿರೋ GKಗೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಅತಿ ಹೆಚ್ಚು ಬಾರಿ RRB group D NTPC LPಯಲ್ಲಿ ಕೇಳಿದ್ರೆ ಮುಖ್ಯವಾದ ಪ್ರಶ್ನೆಗಳು ರಿಪೀಟೆಡ್ ಕ್ವಶನ್ಸ್ ರೀ 1000 ಇರ್ತಾವೆ ರೀ ವಿತ್ ಆನ್ಸರ್ ಇರೋದು. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಇಂಪಾರ್ಟೆಂಟ್ 1000 ಪ್ರಶ್ನೆಗಳು ವಿತ್ ಆನ್ಸರ್ ಇರ್ತಾವೆ ರೀ. ಮತ್ತು ಅದೇ ರೀತಿ ಮ್ಯಾಥಮೆಟಿಕ್ಸು, ರೀಸನಿಂಗು ಮತ್ತು ಓಲ್ಡ್ ಕ್ವಶನ್ ಪೇಪರು ಮತ್ತು ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ 300 ರೂಪಾಯಿ ಐತ್ರಿ. ಈಗ ಎಕ್ಸಾಮ್ ಡೇಟ್ ಫಿಕ್ಸ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಈಗ 300 ರೂಪಾಯಿ ಅಲ್ಲ, 200 ರೂಪಾಯಿ ಅಲ್ಲ, ಕೇವಲ 150 ರೂಪಾಯಿಗಾಗಿ ನೀಡಲಾಗ್ತದೆ. ಆದರೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಮಾತ್ರ 150 ರೂಪಾಯಿಗೆ ನೀಡಲಾಗ್ತದೆ. ಇಂಟ್ರೆಸ್ಟ್ ಇರೋರು ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು ರೀ. 50% ಡಿಸ್ಕೌಂಟ್ ಐತ್ರಿ. ಇಂಪಾರ್ಟೆಂಟ್ ನೋಟ್ಸು ಪ್ಲಸ್ ನಿಮಗೆ ಡೀಟೇಲ್ಸ್ ನೋಟ್ಸು ಎರಡೂ ಕೂಡ ಕಳಿಸಲಾಗ್ತದೆ. ಕೇವಲ 150 ರೂಪಾಯಲ್ಲಿ ನೀಡಲಾಗ್ತದೆ. ಇಂಟ್ರೆಸ್ಟ್ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಪಾರ್ಟೆಂಟ್ ಕ್ವಶನ್ PDF ಕೂಡ ಈ ರೀತಿ ಇರ್ತದೆ ನೋಡ್ಕೊರಿ. ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್ ಅಷ್ಟೇ ಕೂಡ ಇರ್ತದೆ. ಇಲ್ಲಿ ನೋಡ್ಕೋಬೋದು ನೀವು ಯಾವ ರೀತಿ ಇದೆ ಅಂತೇಳಿ. ಇದು ನಿಮಗೆ RRB group D, ALP, NTPC ಮತ್ತು SSC, CHSL, GDಗೆ ಕೂಡ ಯೂಸ್ ಆಗ್ತದೆ ರೀ. ಇಲ್ಲಿ ನಿಮಗೆ ಮುಖ್ಯವಾಗಿ ಮೊದಲಿಗೆ ಸ್ಟಾಟಿಕ್ GK ಪಾಯಿಂಟ್ಸನ್ನು ಕೊಡಲಾಗಿರ್ತದೆ. ಇವು ಭಾಳ ಎಕ್ಸಾಮಲ್ಲಿ ಬಂದವ್ರೆ, ಅದಕ್ಕಾಗಿ ಇವನು ಮೇನ್ ಮೇನ್ ಅಂತೇಳಿ ಪಾಯಿಂಟ್ ಏನದಾವಲ್ಲ ಇವನು ಮೊದಲಿಗೆ ನೀಡೈತ್ರಿ. ಮತ್ತು ಕೆಳಗಡೆ ನಿಮಗೆ ಪ್ರಮುಖ ಸ್ಮಾರಕಗಳನ್ನು ಕೂಡ ನೀಡೈತಿ. ಅದೇ ರೀತಿ ಇಂಪಾರ್ಟೆಂಟ್ ಏನೇನೈತಿಲ್ಲ ಅದನ್ನೆಲ್ಲ ಕೂಡ ಮೇಲೆ ನೀಡೈತ್ರಿ. ಕೆಳಗಡೆ ಈ ರೀತಿ ಇರ್ತದೆ ನೋಡ್ರಿ, ಕ್ವಶನ್ಸು ವಿತ್ ಆನ್ಸರ್ ಇರುತ್ತೆ. ಅದೇ ರೀತಿ ನಿಮಗೆ ಇದ್ರ ಜೊತೆಗೆ ಸ್ವಲ್ಪ ವಿವರಣೆ ಕೂಡ ಇರ್ತದೆ ರೀ. ಇದು 1000 ಪ್ಲಸ್ ಕ್ವಶನ್ಸ್ ವಿತ್ ಆನ್ಸರ್ ಇರುತ್ತೆ. ಇದು ಭಾಳ ಹೆಲ್ಪ್ಫುಲ್, ನಿಮಗೆ ಎಕ್ಸಾಮ್ಗೆ ಹೆಲ್ಪ್ಫುಲ್ ಆಗುತ್ತೆ. ಇಂಟ್ರೆಸ್ಟ್ ಇರೋ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದು. 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜನ್ನು ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಬರೀ ಇಂಪಾರ್ಟೆಂಟು ಕ್ವಶನ್ಸ್ ವಿತ್ ಆನ್ಸರ್ ಇದು ಒಂದೇ PDF ಬೇಕಂದ್ರೆ 49 ಆಗುತ್ತೆ. ಅದ್ರ ಜೊತೆಗೆ ನಿಮಗೆ ಸೈನ್ಸ್ದು ಇದೇ ರೀತಿ ಕ್ವಶನ್ಸ್ ವಿತ್ ಆನ್ಸರ್ ಇರುತ್ತೆ. ಅದು ಒಂದು ಇದೊಂದು ಎರಡು ಅಷ್ಟೇ ಬೇಕಂದ್ರೆ 100 ರೂಪಾಯಿ ಐತೆ. ಇಲ್ಲಪ್ಪ ನಮಗೆ ಎಲ್ಲ details notes plus old question paper, current affairs ಎಲ್ಲ ಕೂಡಿ ಬೇಕಂದ್ರೆ ಕೇವಲ 150 ರೂಪಾಯಲ್ಲಿ ನಿಮಗೆ ಎಲ್ಲ ಕೂಡ ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಿ. ಆದಷ್ಟೆಲ್ಲ ಡೀಟೇಲ್ಸ್ ನೋಟ್ಸ್ ತೊಗೊಳೋದು ಬೆಟರ್, ಯಾಕಂದ್ರೆ ಮತ್ತೆ ಡಿಸೆಂಬರ್ದಲ್ಲಿ ಹೊಸ ನೇಮಕಾತಿ ಆಗುತ್ತೆ. ಈ ಸಾರಿ ಸೆಲೆಕ್ಷನ್ ಆಗಲಿಲ್ಲ ಅಂದರೂ ನೆಕ್ಸ್ಟ್ ಆದರೂ ಕೂಡ ನೀವು ಸೆಲೆಕ್ಷನ್ ಆಗ್ಬೋದು ರೀ. ಮತ್ತು ಅದ್ರ ಜೊತೆಗೆ NTPC ಕೂಡ ಈ ನೋಟ್ಸು ಯೂಸ್ ಆಕ್ಕವ್ರಿ. ಇಂಟ್ರೆಸ್ಟ್ ಇರೋರು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಎಕ್ಸಾಮ್ಗಂತೂ ಹೊಂಟ್ರಿ ಎಲ್ಲರೂ ಕೂಡ 27/11/2025ಕ್ಕೆ ಫಸ್ಟ್ ಎಕ್ಸಾಮ್ ಐತ್ರಿ. ಇನ್ನು ಉಳಿದ ಅಭ್ಯರ್ಥಿಗಳು ಮೆಸೇಜ್ ಯಾರ್ಯಾರು ಬಂದಾವು ಅವ್ರದ್ದು 10 ದಿವಸ ಬಿಟ್ಟಿರ್ತೈತಿ. ಮತ್ತು ಹಾಲ್ ಟಿಕೆಟ್ ಏನೈತೆ 4 ದಿವಸ ಪೇಪರ್ ಡೌನ್ಲೋಡ್ ಮಾಡ್ಕೊಂಡು ಹೋರಿ. ಹಾಗಿದ್ರೆ ಡ್ರೆಸ್ ಕೋಡ್ ಯಾವಾಗ ಯಾವ ರೀತಿ ಹಾಕೊಂಡು ಹೋಗ್ಬೇಕಂತ ಆಲ್ರೆಡಿ ನೋಡಿದ್ವಿ. ಈಗ ಡಾಕ್ಯುಮೆಂಟ್ಸ್ ಏನೇನು ಬೇಕು ಸ್ನೇಹಿತರೆ? ಮೊದಲಿಗೆ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ಆಧಾರ್ ಕಾರ್ಡ್ ರೀ. ಇಲ್ಲ ನಿಮ್ಮ ಪಾಸ್ಪೋರ್ಟ್ ಇದ್ರೆ ಪಾಸ್ಪೋರ್ಟ್ ಒಯ್ರಿ, ಇಲ್ಲ ಅಥವಾ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಇದ್ರೆ ಅದನ್ನು ಒಯ್ರಿ. ಬೆಸ್ಟ್ ಅಂದ್ರೆ ಆಧಾರ್ ಕಾರ್ಡ್ ಒಯ್ದ ಬೆಟ್ರ್ ರೀ. ತಿಳಿತಲ್ಲ, ಆಧಾರ್ ಕಾರ್ಡ್ ಒಯ್ದ್ರಿ, ಆಧಾರ್ ಕಾರ್ಡ್ ಒರಿಜಿನಲ್ ಒಯ್ರಿ. ಅದೇ ರೀತಿ ನಿಮ್ಮದು ಜೊತೆಗೆ ಹಾಲ್ ಟಿಕೆಟ್ ಕೂಡ ಕಡ್ಡಾಯ ಆಗಬೇಕು ರೀ. ಹಾಲ್ ಟಿಕೆಟಲ್ಲಿ ಯಾವ ರೀತಿ ನೇಮ್ ಐತಲ್ಲ ಅದೇ ರೀತಿ ಆಧಾರ್ ಕಾರ್ಡಲ್ಲಿ ನೇಮ್ ಇದ್ರೆ ಒಯ್ರಿ. ಯಾವ ರೀತಿ ನೇಮ್ ಐತಲ್ಲ ರೀ ಅದೇ ರೀತಿ ಆಧಾರ್ ಕಾರ್ಡಲ್ಲಿ ನೇಮ್ ಇರ್ಬೇಕು ರೀ. ಆ ರೀತಿ ಇದ್ದಿದ್ದ ಒಯ್ರಿ, ಅಪ್ಡೇಟ್ ಮಾಡಿಸಿದ್ದ ಒಯ್ರಿ. ಇಲ್ಲಪ್ಪ ನಮ್ದು ಈಗ ಒಂದೆರಡು ಸ್ಪೆಲ್ಲಿಂಗ್ ಮಿಸ್ಟೇಕ್ ಅದಾವು, ನಾ ಈಗ ಏನೋ ಅಪ್ಡೇಟ್ ಮಾಡಿಸಿಲ್ಲ ಅಂದವ್ರು ಏನು ಮಾಡ್ಬೇಕಂದ್ರೆ ಅದನ್ನು ಒಯ್ರಿ. ಏನರ ಹೇಳಿದ್ರೆ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೋರಿ, ಇದು ಎರಡು ಕೂಡ ನಂದ ಅಂತ ಹೇಳ್ಕೊಂಡಾದ್ರೂ ಕೂಡ ಹೋಗ್ರಿ. ಇನ್ನು ಎಕ್ಸಾಮ್ ಇನ್ನೊಂದು 15 ದಿವಸ 20 ದಿವಸ ಇರೋರು ಆದಷ್ಟು ನಿಮ್ಮದು ಮಾರ್ಕ್ಸ್ ಕಾರ್ಡಲ್ಲಿ SSLC marks ಕಾರ್ಡಲ್ಲಿ ಯಾವ ರೀತಿ ನೇಮ್ ಇರುತ್ತಲ್ಲ ರೀ ಆ ರೀತಿ ಎಲ್ಲ ಡಾಕ್ಯುಮೆಂಟ್ಸನ್ನು ಇಟ್ಕೋರಿ ಎಲ್ಲ ಪರೀಕ್ಷೆಗೆ. ಇದು ಭಾಳ ಇಂಪಾರ್ಟೆಂಟ್ ರೀ. ಯಾಕಂದ್ರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಭಾಳ ಜನ ಇದೇ ಕಾರಣಕ್ಕಾಗಿ ಕೂಡ ಫೇಲ್ ಆಗ್ಯಾರ ರೀ. ನಿಮ್ದು ಯಾವ ರೀತಿ SSLC marks ಕಾರ್ಡಲ್ಲಿ ಮತ್ತು ಅದೇ ರೀತಿ ಡಿಗ್ರಿ ಮತ್ತು PUC marks ಕಾರ್ಡಲ್ಲಿ ಯಾವ ರೀತಿ ನೇಮ್ ಐತಲ್ಲ ಅದೇ ರೀತಿ ಎಲ್ಲ ಡಾಕ್ಯುಮೆಂಟ್ಸನ್ನು ಇಟ್ಕೋರಿ. ಆಧಾರ್ ಕಾರ್ಡ ಆಗಿರ್ಬೋದು, ಅದೇ ರೀತಿ ನಿಮ್ಮದು ಯಾವುದೇ ರೀತಿ ಮುಳುಗಡೆ ಪ್ರಮಾಣ ಪತ್ರ ತೆಗ್ಸಿದ್ರೆ, ಅದೇ ರೀತಿ ಕನ್ನಡ ಮಾಧ್ಯಮ ಗ್ರಾಮೀಣ ಇವನ್ನೆಲ್ಲ ತೆಗ್ಸಿರ್ತಿರಲ್ಲ, ಆ ಕಾರ್ಡಲ್ಲಿ ಯಾವ ರೀತಿ ನೇಮ್ ಇರುತ್ತಲ್ಲ ಆದಷ್ಟು ಆಧಾರ್ ಕಾರ್ಡಲ್ಲಿ ಅದೇ ರೀತಿ ನೇಮ್ ಇದ್ರೆ ಒಯ್ರಿ. ಇಲ್ಲ ಅಂದ್ರೆ ಒಂದು ಸ್ಪೆಲ್ಲಿಂಗ್ ಐತಿ ಮಿಸ್ಟೇಕ್ ಆದ್ರೂ ಒಯ್ರಿ. ಮತ್ತು ಏನು ಮಾಡೋಕ್ಕಾಗಲ್ಲ, ನಾಳೆಗೆ ಎಕ್ಸಾಮ್ ಐತಿ, ಇನ್ನು ಇದ್ರ ಜೊತೆಗೆ ಒಂದು 4 ಫೋಟೋ ಕಿಶೆದಾಗ ಇಟ್ಕೊಂಡು ಹೋಗ್ರಿ. ಅಲ್ಲಿ ಕೇಳಿದ್ರೆ ಕೊಡ್ರಿ, ಕೇಳಕ್ಕಂದ್ರೆ ಕೊಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ಅಲ್ಲಿ ಹಾಲ್ ಟಿಕೆಟಲ್ಲಿ ಇರಬೇಕಾಗಿದ್ದು ಫೋಟೋ ಬೇರೆ ಇರುತ್ತೆ, ಲೈವ್ ಫೋಟೋ ಹೊಡ್ಕೊಂಡಿದ್ದು ಬೇರೆ ಇರುತ್ತೆ. ಮತ್ತು ಅದೇ ರೀತಿ ಈಗ ಕೂದಲೆಲ್ಲ ಕ್ಲೀನ್ ಶೇವ್ ಮಾಡ್ಕೊಂಡು ಫೋಟೋ ಹೊಡ್ಸ್ಕೊಂಡಿರ್ತೀರಿ. ಈಗ ನೋಡಿದ್ರೆ ಫುಲ್ ಯಶಿನ್ಗತನ ದಾಡಿ ಗಿಡಿ ಬಿಟ್ಕೊಂಡು ಹೋಗಿದ್ರಂದ್ರೆ ಅವರಿಗೆ ನೀವು ಅಂತೇಳಿ ಪ್ರೂಫ್ ಗೊತ್ತಾಗಂಗಿಲ್ಲ. ಅದಕ್ಕಾಗಿ ಒಂದು 2-3 ಫೋಟೋ ಓದಿದ್ರಂದ್ರೆ ಇದು ನಾನಾ ರೀ, ಇದು ನಾನಾ ಅಂದ್ರೆ ಒಳಗೆ ಬಿಡ್ತಾರೆ. ಈ ರೀತಿ ಕೂಡ ತುಂಬ ಆಗೈತೆ ರೀ, ಅದಕ್ಕಾಗಿ ಹೇಳ್ತಾ ಇರೋದು. ನಾ ಹಾಲ್ ಟಿಕೆಟ್ ಜೊತೆಗೆ ಮತ್ತು ನಿಮ್ದು ಯಾವ ರೀತಿಯ ವಾಚು ಫೋನು ಅಲಾವ್ ಇರಲ್ಲ. ಆದಷ್ಟು ಹೋಗ್ಬೇಕಾದ್ರೆ ಬ್ಯಾಗನ್ನು ತೊಗೊಂಡು ಹೋಗ್ರಿ. ಬ್ಯಾಗ್ನ್ಯಾಗ ಫೋನ್ ಸೈಲೆಂಟ್ ಮಾಡಿ ಅಥವಾ ನಿಮ್ಮ ವಾಚನ್ನು ಅಲ್ಲೇ ಇಟ್ಟು ಹೋಗ್ರಿ. ಈತಲ ಯಾವ್ದಾರ ಪರಿಚಯದ ಅಂಗಡಿ ಇತ್ತಂದ್ರೆ ಅಲ್ಲೇ ಇಟ್ಟು ಹೋಗೋದು ಬೆಟ್ರಿ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿ ನಿಮ್ಮ ವಸ್ತುಗಳಿಗೆ ನೀವು ಜವಾಬ್ದಾರಿ ಇರ್ತೀರಿ. ಅಲ್ಲಿ ಕಳೆದ್ರ ಪಳದ್ರ ಅವ್ರಿಗೆ ಸಂಬಂಧ ಇರಂಗಿಲ್ಲ. ಇನ್ನು ಅದೇ ರೀತಿ ಪೆನ್ನು ಪೇಪರ್ ಏನಾದರೂ ಒಯ್ಬೇಕಂದ್ರೆ ಕೇಳ್ತೀರಿ. ನೀವು ಪೆನ್ ಪೇಪರ್ ಏನೂ ತೆಗೆದುಕೊಂಡು ಹೋಗೋ ಅವಶ್ಯಕತೆ ಇಲ್ಲರಿ, ಅವರೇ ನಿಮ್ಗೆ ಕೊಡ್ತಾರೆ ಎಕ್ಸಾಮ್ ಹಾಲ್ದಾಗ. ಇನ್ನು ಮತ್ತೆ ಕಂಪ್ಯೂಟ್ರ್ ಏನಾರ ಕಲಿಬೇಕಂದ್ರೆ ಅಂತ ಕೇಳಾಕತ್ತೀರಿ. ನೀನೊಂದು 3 ಮಂದಿ ಜನ ಮಾಡ್ಯಾರ ಮೆಸೇಜ್, ಕಂಪ್ಯೂಟರ್ ಏನಾರ ಕಲಿಬೇಕಂದ್ರೆ ನಮ್ಗೇನು ಗೊತ್ತಿಲ್ಲ ಅಂತ ಕೇಳಾಕತ್ತಾರ. ಸ್ನೇಹಿತರೆ, ನಿಮ್ಗೆ ಯಾವುದೇ ರೀತಿ ಕಂಪ್ಯೂಟ್ರನ್ನ ಕಲಿಯೋ ಅವಶ್ಯಕತೆ ಇಲ್ಲ. ಅಲ್ಲಿ ಹೋದಾಗ ನಿಮಗೇನು ಗೊತ್ತಾಗ್ಲಿಕ್ಕಂದ್ರೆ ಅವರೇ ಹೇಳ್ಕೊಡ್ತಾರೆ ಯಾವ ರೀತಿ ಕ್ಲಿಕ್ ಮಾಡೋದು, ಯಾವ ರೀತಿ ಸೇವ್ ಮಾಡೋದು ಅಂತೇಳಿ. ಅಲ್ಲೇ ಅವ್ರನ್ನ ಕೇಳಿದ್ರಂದ್ರೆ ನಿಮ್ಗೆ ಗೊತ್ತಾಯ್ತು. ಅದಕ್ಕಾಗಿ ಮತ್ತೆ ನೀವು ಕಂಪ್ಯೂಟರ್ ಕ್ಲಾಸ್ ಹಚ್ಚಿ ಒಂದು 2 ದಿವ್ಸ ಕ್ಲಾಸಿಗೆ ಹೋಗಿ ಅದರಲ್ಲಿ ಅವಶ್ಯಕತೆ ಇಲ್ಲರಿ, ಅವರೇ ನಿಮಗೆಲ್ಲ ಕೂಡ ಹೇಳ್ಕೊಡ್ತಾರೆ. ತಿಳಿತಲ್ಲ ಸ್ನೇಹಿತರೆ. ಇನ್ನು ಹಾಲ್ ಟಿಕೆಟ್ ಯಾರ್ಯಾರು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಎಕ್ಸಾಮ 27ನೇ ತಾರೀಕು ಮತ್ತು 28ನೇ ತಾರೀಕು ಯಾರ್ಯಾರ್ದೆಲ್ಲ ಐತೆ ನೋಡ್ರಿ. ಹಾಲ್ ಟಿಕೆಟ ಬಿಟ್ಟಾರಿ, ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೋರಿ. ಹಾಲ್ ಟಿಕೆಟ್ನ 2 ಸೆಟ್ ಹೋದ್ರಿ. ಇಲ್ಲಿ ಕಲರ್ ಪ್ರಿಂಟ್ ಆದರೂ ಓಕೆ, ಅಥವಾ ನಿಮ್ಮದು ಬ್ಲ್ಯಾಕ್ ಆ್ಯಂಡ್ ವೈಟ್ ಆದರೂ ನಡೀತದೆ ರೀ. ಯಾವುದಾದ್ರೂ ಕೂಡ ಒಯ್ಯಿರಿ. ಆದಷ್ಟು 2 ಸೆಟ್ ಇಟ್ಕೊಂಡು ಹೋದ್ರಿ, ಇದು ನಿಮ್ಗೆ ಬೆಟರ್ ರೀ. ನೋಡಿದ್ರಲ್ಲ ಸ್ನೇಹಿತರೆ, ಇವನ್ನೆಲ್ಲ ಕೂಡ ಡಾಕ್ಯುಮೆಂಟ್ಸ ಮತ್ತು ನಿಮ್ಮದು ಡ್ರೆಸ್ ಕೋಡ್ ಯಾವ ರೀತಿ ಇರ್ಬೇಕಂತ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಯಾರ್ಯಾರೆಲ್ಲ 27, 28, 29 ಸನಿಹದಾಗ ಎಕ್ಸಾಮ್ ಏನೈತಲ್ರಿ, ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ನಿಮ್ಮದು ಎಕ್ಸಾಮ್ ಸಿಟಿ ಮತ್ತು ಡೇಟನ್ನು ಹಾಕ್ರಿ. ಇನ್ನೊಬ್ಬ ಅಭ್ಯರ್ಥಿ ಕೂಡ ನಿಮಗೆ ದೂರ ಊರಿತ್ತಂದ್ರೆ ಅವರು ಕೂಡ ನಿಮಗೆ ಕಮೆಂಟ್ ಹಾಕಿ ನಿಮ್ಮ ಇಬ್ಬರು ಕೂಡ ಜೋಡಿಲೇ ಹೋಗ್ಬೋದು ರೀ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.